ಕೊಲೆ ಮಾಡೇ ಸಾಯಿಸಿದ್ದಾರೆ, ಕೊಲೆ ಮಾಡಿ ನೇತಾಕಿದ್ದಾರೆ.
ಹ್ಮ್. ಹೆಂಗೆ ಹೇಳ್ತೀರಾ ನೀವು ಕೊಲೆ ಮಾಡಿದಾರೆ?
2023 ಜುಲೈ 27ಕ್ಕೆ ಅಮೂಲ್ಯ ಅಂತ ಒಂದು ಹುಡುಗಿ ಸತ್ತೋಗುತ್ತೆ.
ಹ್ಮ್.
ಆ ಹುಡುಗಿನೂ ಸೇಮ್, ಅದೇ ಬಾತ್ರೂಮು, ಅದೇ ಡೋರು, ಅದೇ ಆಂಗಲ್ಲು, ಕಾಲು ಎರಡು, ಆ ಹುಡುಗಿದು ಎರಡು ಕಾಲು ನೆಲದಲ್ಲಿದೆ, ನನ್ನ ಮಗಳದ್ದು ಎರಡು ಕಾಲು ನೆಲದಲ್ಲಿದೆ.
ಹ್ಮ್. ಹ್ಮ್. ಹ್ಮ್.
ಅದಾದ್ರ ಮೇಲೆ ಪಕ್ಕದಲ್ಲಿ ಬಕೆಟ್ ಇಡ್ತಾರೆ, ಸ್ಪಷ್ಟವಾಗಿ ಕಾಣುತ್ತೆ ಕೊಲೆ ಮಾಡಿದ್ದಾರೆ.
ಹ್ಮ್.
ಎರಡು ಮಕ್ಳನ್ನ ಕೊಲೆ ಮಾಡಿದ್ದಾರೆ. ಇವ್ರಿಗೆ ಎತ್ತಕ್ಕಾಗ್ಲಿಲ್ಲ, ಮೇಲೆ ಎತ್ತಿ ನೇತಕ್ಕಾಗ್ಲಿಲ್ಲ.
ಹ್ಮ್.
ಬಕೆಟ್ ಮೇಲೆ ನಿಂತ್ರೆ ನಿಮ್ಗೆ ಹೈಟ್ ಆಗುತ್ತೆ.
ಹೌದು.
16 ಇಂಚ್ ಬಕೆಟ್ ಇರೋದು, ಅಂದ್ರೆ ಹತ್ತತ್ರ 1.5 ಅಡಿ ಹೈಟ್ ಆಗ್ಬೇಕು.
ಹ್ಮ್.
ಆಗ್ತಾ ಇಲ್ಲ, ಆಗಿಲ್ಲ. ಇವ್ರು ಎತ್ತಕ್ ಆಗ್ಲಿಲ್ಲ, ನೇತಕ್ಕಕ್ ಆಗ್ಲಿಲ್ಲ ಅಲ್ಲಿ. ಆಮೇಲೆ ಎರಡು ಒಂದೇ ತರ ಹೆಂಗ್ ಸಾಧ್ಯ? ಈಗ ಸೂಸೈಡ್ ಮಾಡ್ಕೊಂಡಿದ್ದೆ ಅನ್ಕೊಳ್ಳೋಣ ನಾವು, ಎರಡು ಒಂದೇ ತರ ಕಾಲು ನೆಲದಲ್ಲೇ ಇಟ್ಕೊಂಡ್ ಹೆಂಗ್ ಸಾಯ್ತಾರೆ?
ಹ್ಮ್. ಹೌದು.
2 ಅಡಿಯ ಬಾಗ್ಲಿರೋದು, 24 ಇಂಚ್ ಬಾಗ್ಲಿರೋದು. 24 ಇಂಚ್ ಬಾಗ್ಲಲ್ಲಿ ಆಚೆಗೀಚೆಗೆ 6-6 ಇಂಚ್ ಗ್ಯಾಪ್ ಇರುತ್ತೆ.
ಹ್ಮ್. ಹ್ಮ್.
ಮಕ್ಕಳು ಮಧ್ಯೆ ಇದ್ದವಾಗ 6-6 ಇಂಚ್ ಗ್ಯಾಪ್ ಇರುತ್ತೆ.